Mutual fund ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ, ನ್ಯೂಸ್ 18 ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.
ನನ್ನ ಹೆಸರು Keerthan. ನಾನು ಲಾಸ್ಟ್ 4 ಇಯರ್ಸಿಂದ ಬ್ಯಾಂಗ್ಳೂರಲ್ಲಿ ಫಿನ್ಟೆಕ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಆ್ಯಸ್ ಅ ಬಿಸ್ನೆಸ್ ಅನಲಿಸ್ಟ್. ನನ್ನ ಫಿನಾನ್ಷಿಯಲ್ ಜರ್ನಿ 3 ಇಯರ್ಸ್ ಮುಂಚೆ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿತ್ತು. ನನ್ನ ಅಣ್ಣ ನನಗೆ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಮತ್ತು ವೆಲ್ತ್ ಕ್ರಿಯೇಷನ್ ಬಗ್ಗೆ ಪರಿಚಯಿಸಿದರು. ಆವಾಗ ನನಗೆ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಗೊತ್ತಾಯಿತು. ಓವರ್ ಟೈಮ್ ನಾನು ರಿಸರ್ಚ್ ಮಾಡಿದೆ ಮತ್ತು ನನ್ನ ಕಾನ್ಫಿಡೆನ್ಸ್ ಇಂಪ್ರೂವ್ ಆದಾಗ ನನ್ನ SIP amounts increase ಮಾಡಿ ಈಗ ಸ್ವಲ್ಪ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಸೈಡ್ ಬಂದಿದ್ದೇನೆ. ಹಾಗೆ ನಾನು ಮ್ಯೂಚುವಲ್ ಫಂಡಲ್ಲಿ ಏನು ಗೊತ್ತಾಯ್ತು ಅಂದರೆ, ಲಾಂಗ್ ಟರ್ಮ್ ಗೋಲ್ ಸೆಟ್ ಮಾಡಬೇಕು ಆ್ಯಂಡ್ ಸ್ಟ್ರಾಟಜಿಕಲಿ ಇನ್ವೆಸ್ಟ್ ಮಾಡ್ತಾ ಇರಬೇಕು.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.
ಮ್ಯೂಚುವಲ್ ಫಂಡ್ ಸರಿ ಇದೆ ಪ್ರಸ್ತುತಪಡಿಸುತ್ತಿದೆ ಹೂಡಿಕೆಗೆ ಸರಿಯಾದ ಹೆಜ್ಜೆ, ನ್ಯೂಸ್ 18 ನೆಟ್ವರ್ಕ್ ಇವರ ಸಹಯೋಗದೊಂದಿಗೆ.